ಹೊಸ ಪ್ರಾಡಕ್ಟ್ ಒಂದು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮ ಎಲ್ಲ ಸ್ಕಿನ್ ಪ್ರಾಬ್ಲಮ್ಸ್ಗೂ ರಾಮಬಾಣ. ಏನು ಅಂತೀರಾ? ಇದರಲ್ಲಿ ಯಾವ್ದು ಯಾವ್ದಿದೆ ಅಂತ ಹೇಳ್ತೀನಿ. ವಸ್ತುಗಳು ಅಂದರೆ ಇದರಲ್ಲಿ ಇನ್ಕ್ಲೂಡ್ ಆಗಿರೋದು ಕೇರಳ ಟಿ ತೈಲಂ. ಕೇರಳ ಟಿ ತೈಲಂ ಅಂದರೆ ಕೊಬ್ಬರಿ ಎಣ್ಣೆ, ಆಯಿತಾ? ಯಾವುದೇ ಆಗಲಿ, ಇವಾಗ ನಲಪಮರಾಡಿ ತಗೊಳ್ಳಿ, ಕೇರಳ ಟಿ, ಇದು ಅಷ್ಟೇ, ಎಷ್ಟಿ ಮದ್ದು ಕಡಿ ಕೇರಳ ಟಿ ಆಯಿಲ್. ಕೇರಳ ಟಿ ತೈಲಂ ಅಂದರೆ ತೆಂಗಿನಕಾಯಿ ಬೇಸ್ ಫೌಂಡೇಶನ್ ತೆಂಗಿನಕಾಯಿ. ಇದರಲ್ಲಿ ಸುಮಾರು 11 ರೀತಿ ಇದೆ. 11 ರೀತಿ ಹರ್ಬ್ಸ್ ಹಾಕಿದ್ದಾರೆ, ಗಿಡಮೂಲಿಕೆಗಳು. ಯಟ್ ಅಗೇನ್ ಪ್ಯಾಚ್ ಟೆಸ್ಟ್ ಬೇಕು. ಎಷ್ಟೆಷ್ಟು ಗ್ರಾಮ್ಸ್ ಹಾಕಿದ್ದಾರೆ, ಎಷ್ಟೆಷ್ಟು ಇದರಲ್ಲಿ ಎಣ್ಣೆ ಮಾಡಿದ್ದಾರೆ ಅಂತ ಪರ್ಫೆಕ್ಟಾಗಿ ಪ್ಯಾಕ್ ಸೈಡ್ ಕೊಟ್ಬಿಟ್ಟಿದ್ದಾರೆ. ಪ್ಯಾಚ್ ಟೆಸ್ಟ್ ಮಾಡಬೇಕು. Welcome to Hema Nagaraj Vlogs. ನಾನು ಈ ಅದ್ಭುತವಾದ ಎಣ್ಣೆ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮ್ಮ ಸ್ಕಿನ್ ಮೇಲೆ, ನಿಮ್ಮ ಮುಖದ ಸ್ಕಿನ್ ಮೇಲೆ ಯಾವುದೇ ಥರದ ಬೇಡವಾದ, ಫಾರ್ ಎಕ್ಸಾಂಪಲ್ ಬಂಗು, ಡಾರ್ಕ್ ಸ್ಪಾಟ್ಸ್, ಕಪ್ಪುಗಿದ್ದೀವಿ, ಬ್ಲಿಮಿಷಸ್ಸು, ಅನ್ವಾಂಟೆಡ್ ಸ್ಕಿನ್ ಟೋನು, ಕತ್ತೊಂದು ಕಲರ್, ಮುಖ ಒಂದು ಕಲರು, ಎಲ್ಲ ಎಲ್ಲ ಕಿತ್ತು ಬಿಸಾಕೋ ಶಕ್ತಿ ಎಷ್ಟಿ ಮದ್ದು ಕಡೆಗಿದೆ. Yet again patch test. ಎಲ್ಲರಿಗೂ ಎಲ್ಲ ಆಯುರ್ವೇದಿಕ್ ಇದು ಸೂಟ್ ಆಗಲ್ಲ. ನಿನ್ನೆ ಹೇಳಿದ್ರಲ್ಲಿ ಕುಂಕುಮಾದಿ ತೈಲನೂ ಅಷ್ಟೇ, ಫೈನ್. ಇವೆಲ್ಲ ಎಷ್ಟು ಪವರ್ಫುಲ್ ಅಂದರೆ ಇದು ಎಲ್ಲರಿಗೂ ಸೂಟ್ ಆಗಲ್ಲ. ಅದೇ ನೀವು ಕೆಮಿಕಲ್ ತೊಗೊಳ್ಳಿ, ಅದು ಎಲ್ಲರಿಗೂ ಎಲ್ಲ ಸೂಟ್ ಆಗೋಗುತ್ತೆ. ಯಾಕಂದರೆ ಅದು ಡ್ರಾಬ್ಯಾಕ್ ಇದ್ದೇ ಇರುತ್ತೆ. ಸೊ ಎಷ್ಟಿ ಮದ್ದು ಕಡಿ ಯೆಟ್ ಅಗೇನ್ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕು. ಓಕೆ, ಯಾರಿಗಾದ್ರೂ ಬೇಕಿದ್ದರೆ ಹೇಳಿ, ಇದು ಅವೈಲಬಲ್ ಇದೆ. ಎಲ್ಲ ಕೋಟಿಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ. ಫೈನ್. ಇವತ್ತು ಒಂದು ಪ್ರೊಸೀಜರ್ ಮಾಡಿದ್ದೀನಿ. ಯೆಟ್ ಅಗೇನ್ ನಾನು ಬೀಟ್ರೂಟ್ನ ಬೇಯಿಸಿಟ್ಕೊಂಡು ಒಂದು ಪ್ಯಾಕು ಮತ್ತು ಒಂದು ಫೇಸ್ ಕ್ಲೆನ್ಸಿಂಗ್ ಯೂಸ್ ಮಾಡಿದ್ದೀನಿ. ಬನ್ನಿ ಅದು ನೋಡ್ಕೊಂಬನ್ನಿ ಯಾವ ರೀತಿ ಮಾಡೋದು. ಫ್ರೆಂಡ್ಸ್, ಮಸಾಜಿಂಗ್ ಹೇಳ್ತೀನಿ. ಫಸ್ಟ್ ನಾನು ಪ್ಯಾಕ್ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲೊಂದು ಬೀಟ್ರೂಟ್ ತೊಗೊಂಡಿದ್ದೀನಿ, ಒಂದು ಅರ್ಧ ಸಾಕು ನನಗೆ. ಅದನ್ನು ತುರ್ಕೊಳ್ತಾ ಇದ್ದೀನಿ. ಓಕೆ, ಬೀಟ್ರೂಟ್ನ ನಿಮ್ಮ ಹತ್ರ ಬೀಟ್ರೂಟ್ ಪೌಡ್ರ್ ಇದ್ದರೆ ಫೈನ್. ನನ್ನ ಹತ್ರ ಬೀಟ್ರೂಟ್ ಪೌಡ್ರು ಖಾಲಿ ಆಗೋಗಿದೆ. ಸೊ ಒಂದು ಅರ್ಧ ಬೀಟ್ರೂಟ್ ತುರ್ಕೊಳ್ತಾ ಇದ್ದೀನಿ. ಸಾಕು, ಒಂದು ಅರ್ಧ ತೊಗೊಂಡಿದ್ದೀನಿ. ಇದ್ರದ್ದು ಜ್ಯೂಸನ್ನ ನಾನು ಸ್ಕ್ವೀಸ್ ಮಾಡ್ಕೊಳ್ತೀನಿ. ಫೈನ್. ಸೊ ಇದು ಜ್ಯೂಸ್ ತೊಗೊಳ್ತೀನಿ ಫ್ರೆಂಡ್ಸ್. ನಿಮ್ಮ ಹತ್ರ ಬೀಟ್ರೂಟ್ ಪೌಡ್ರ್ ಅವೈಲಬಲ್ ಇದೆ, ಅದನ್ನು ತೊಗೊಳ್ಳಿ. ಓಕೆ, ಜ್ಯೂಸನ್ನ ಎರಡು ಭಾಗ ಮಾಡ್ಕೊಳ್ತೀನಿ. ಇದಿರಲಿ, ಇದು ಹೇಳ್ತೀನಿ ಏನು ಮಾಡೋದು ಅಂತ. ಇದಕ್ಕೆ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ, ಸುಮಾರು ಒಂದು ಅರ್ಧ ಚಮಚದಷ್ಟು ಕಡಲೆ ಹಿಟ್ಟು, ನೆಸ್ಕೆಫೆ ಅವ್ರದ್ದು. ಸೊ ಇದು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ.
ನಮ್ಮ ಪ್ಯಾಕು ರೆಡಿ ಇದೆ ನೋಡಿ. ನೋಡಿರೋದು ಎಷ್ಟಿ ಮದ್ದು ಕಡಿ. ಫೈನ್. ಇದು ನಿಮಗೆಲ್ಲ ಸ್ಕಿನ್ ಪ್ರಾಬ್ಲಮ್ಸ್ಗೆ ರಾಮಬಾಣ, ಎಲ್ಲ skin problems A to Z. Okay, yet again ಇದು 120 ರೂಪಾಯಿ. ಕೋಟಕಲ್ ಆಯುರ್ವೇದಿಕ್ ಶಾಪ್. ಇದರಲ್ಲಿ ಏನೇನಿದೆ ಅಂತ ಒಂದ್ಸಲ ನಾನು ಹೇಳ್ಬಿಡ್ತೀನಿ. ಕೇರಳಾಟಿ ತೈಲಮ್ ಇದೆ, ಅಂದರೆ ತೆಂಗಿನಕಾಯಿ ಎಣ್ಣೆ, ಎಷ್ಟಿ ಇದೆ, ಸಿಗ್ರು ಇದೆ, ಕರಂಜಿ ಇದೆ, ಹರಿಪತ್ ಪುಚ್ಚ ಇದೆ, ನೈಗ್ರೋದ ಇದೆ, ಅಶ್ವತ್ಥ ಇದೆ, ಶ್ರೀಗಂಧ ಇದೆ. ಓಕೆ, ಇನ್ನೂ 2-3 ಥರ ಇದೆ. ಎಷ್ಟು ಅದ್ರದ್ದು ಬೊಟಾನಿಕಲ್ ನೇಮು, ಅದ್ರ ಪರ್ಸೆಂಟೇಜ್ ಎಷ್ಟು, ಅದರ ಕ್ವಾಂಟಿಟಿ ಎಷ್ಟು ಆ್ಯಡ್ ಮಾಡಬೇಕು, ಇಷ್ಟು ಇದೆ. ಓಕೆನಾ? ನಿಮ್ಮ ಪ್ರತಿಯೊಂದು ಸ್ಕಿನ್ ಪ್ರಾಬ್ಲಮ್ಗೆ ರಾಮಬಾಣ. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್. ಇದು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ನಾನು ಈ ಬೀಟ್ರೂಟ್ ಜ್ಯೂಸ್ ನೋಡೋದಿಲ್ಲ ಯಾವ ರೀತಿ. ಇದರಲ್ಲಿ ನೀವು ಪ್ರತಿದಿನ ಕಾಟನಲ್ಲಿ ಡಿಪ್ ಮಾಡಿಬಿಟ್ಟು ಮುಖನ ಟ್ಯಾಪ್ ಮಾಡ್ಕೊಳ್ಬೇಕು. ಸುಮಾರು ಸಲ ನಾನು ತೋರಿಸಿದ್ದೀನಿ, ಅದು ವೆರಿ ಎಫೆಕ್ಟಿವ್. ನೀವು ನಿಜವಾಗ್ಲೂ ಎಂತೀವಿ ಪಿಂಕ್ ಕಲರ್ ಲಿಪ್ಸ್ ಅಂತ ಕೇಳ್ತಾರಲ್ಲ, ಪಿಂಕ್ ಫೇಸ್ ಬರೋದಕ್ಕೆ. ಸೊ ಇದು ರಾಮಬಾಣ. ಹೇಮ ಒಂದೇ ದಿನದಲ್ಲಿ ಆಗುತ್ತಾ? ಡೆಫಿನೆಟಾಗಿಲ್ಲ. ಒಂದೇ ದಿನದಲ್ಲಿ ನಾವು ಕಪ್ಪಗೆ ಇರ್ತೀವಾ? ಇಲ್ಲ ಅಲ್ವಾ? So it will take time, but very effective. ಯಾಕೆಂದರೆ ಇದರಲ್ಲಿ ನಾವೇನೂ ಕೆಮಿಕಲ್ ಆ್ಯಡ್ ಮಾಡಿಲ್ಲ. ನೀವು ಒಂದೇ ದಿನದಲ್ಲಿ ಬೆಳ್ಳಗೆ ಆಗ್ಬೋದು ಕೆಮಿಕಲ್ ಹಾಕಿದ್ರೆ. ಓಕೆನಾ ಫ್ರೆಂಡ್ಸ್? ಕೆಮಿಕಲ್ ಇಲ್ಲದೆ ಮಾಡೋದು ಸೈಡ್ ಎಫೆಕ್ಟ್ಸು ಇರೋಲ್ಲ, ನಮಗೆ ರಿಸಲ್ಟು ಬರುತ್ತೆ, ಬಟ್ ಸ್ವಲ್ಪ ಲೇಟಾಗುತ್ತೆ. ಓಕೆನಾ? ಯೆಟ್ ಅಗೇನ್ ಇವತ್ತು ಎಷ್ಟಿ ಮದ್ದು ತೊಗೊಂಡಿದ್ದೀನಿ. ಪ್ಯಾಕ್ ನೋಡಿದ್ರಲ್ಲ ಯಾವ ರೀತಿ ಮಾಡೋದು ಅಂತ. ಎಷ್ಟಿ ಮದ್ದು ಕಡಿನ ಒಂದು ಅರ್ಧ ಚಮಚ ಹಾಕ್ಕೊಳ್ತಾ ಇದ್ದೀನಿ. ಪ್ಯಾಚ್ ಟೆಸ್ಟ್ ಆಗಿರಬೇಕು ನೋಡಿ. ಆಯುರ್ವೇದಿಕ್ ಇದರಲ್ಲಿ ಅದೊಂದೇ ಪ್ರಾಬ್ಲಮ್ಮು. ಇದು ಧಾರಾಳವಾಗಿ ನಾನು ಯಾವಾಗಲೂ ಯೂಸ್ ಮಾಡ್ತೀನಿ ಇದನ್ನು. ಕಂಪ್ಲೀಟ್ ಕೊಬ್ಬರಿ ಎಣ್ಣೆ ವಾಸನೆ. ಇದು ಅಬೋವ್ 18 ಇಯರ್ಸ್ ಯೂಸ್ ಮಾಡ್ಬೋದು, ಬಟ್ ಒಂದ್ಸಲ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಅಬೋವ್ 18. ನಿಮ್ಮ ಸ್ಕಿನ್ನು ಈ ಥರ ಜಾರತ್ತೆ, ಅಷ್ಟು ನೈಸಾಗುತ್ತೆ. ನಾಳೆದು ವಿಡಿಯೋ ಸನ್ ಟ್ಯಾನ್ ಬಗ್ಗೆ ಕೇಳ್ತಿದ್ದಾರೆ ಅರ್ಚನಾ ಮ್ಯಾಮು, ಸನ್ ಬರ್ನ್ ಬಗ್ಗೆ ಅದರದ್ದು ವಿಡಿಯೋ ಬರುತ್ತೆ. ಓಕೆನಾ? ಇದು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ, ಫುಲ್ಲು ಇನ್ಫ್ಯೂಸ್ ಆಗಬೇಕು. ಹೇಮಾ ನಮಗೆ ಮಸಾಜ್ ಮಾಡೋಕ್ಕೆ ಬರಲ್ಲ, ಏನು ಬೇಡ, ಸುಮ್ಮನೆ ನೋಡಿ ಹಿಂಗೆ ಮಾಡ್ಕೊಳ್ಳಿ ಅಷ್ಟು. ಫುಲ್ಲು ಆಯಿಲು ಒಳಗಡೆ ಹೋಗಬೇಕು.
ಓಕೆನಾ? ಇದು ಒಂದು 5 to 8 minutes ಮುಖದ ಮೇಲೆ ಹಾಗೇ ಇರಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. Okay, A to Z skin ಪ್ರಾಬ್ಲಮ್ಸ್ಗೆ ರಾಮಬಾಣ ಆಗಿದೆ. ಈಗ ಪ್ಯಾಕ್ ಹಾಕ್ತಾಯಿದ್ದೀನಿ. ಅಗೇನ್ ಪ್ಯಾಕಲ್ಲಿ ಬೀಟ್ರೂಟ್ ರಸ ಇದೆ, ಕಡಲೆ ಹಿಟ್ಟಿದೆ, ಮತ್ತು ಕಾಫಿ ಪೌಡ್ರ್ ಇದೆ. ಓಕೆ, ಇದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಏನಾರು ಅಲರ್ಜಿ ಇತ್ತು ಅಂದರೆ ಯೂಸ್ ಮಾಡಬೇಡಿ, ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಬೇಕು. ಓಕೆ, ಈ ಶೈನಿಂಗು ನಿಮಗೆ ಮುಖ ತೊಳೆದ ಮೇಲೂ ಇರುತ್ತೆ. ನಿಮಗೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ ಅನ್ನೋರು ಎಷ್ಟಿ ಮದ್ದು ಕಡಿ ತಗೊಳ್ಳಿ. ಓಕೆ, ಬಟ್ ಪಿಗ್ಮೆಂಟೇಷನ್ ಇರೋ ಏರಿಯಾ ಹಾಕಬೇಡಿ ಇದನ್ನು ಸ್ವಲ್ಪ ದಿನ, ಆಮೇಲೆ ನಾನು ಹೇಳ್ತೀನಿ. ಓಕೆ, ಇದು ಕಾಫಿ ಪೌಡ್ರ್ ಹಾಕಿರೋದ್ರಿಂದ ಸ್ವಲ್ಪ ನಿಮಗೆ ಬಿಗಿ ಅನಿಸ್ಬೋದು. ಓಕೆ, ಇದೊಂದು ಸುಮಾರು ಒಂದು 8ರಿಂದ 10 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಆಲ್ಮೋಸ್ಟ್ 8 ಮಿನಿಟ್ಸ್ ಆಗಿದೆ. ಬಿಫೋರ್ 8 ಮಿನಿಟ್ಸ್ ತೆಗೆದುಬಿಡಿ, ಯಾಕಂದರೆ ನಾವು ಕಾಫಿ ಪುಡಿ ಹಾಕಿರ್ತೀವಿ, ಸ್ವಲ್ಪ ಅದು ಏನಂತೀವಿ ಸ್ಟಿಕ್ಕಿ ಸ್ಟಿಕ್ಕಿ ಥರ ಅಂಟ್ಕೊಂಡ್ಬಿಡುತ್ತೆ ಸ್ಕಿನ್ಗೆ. Fine. Yet again patch test ಯಷ್ಟಿಮಧುಗೆ. ಇನ್ನು ಬೀಟ್ರೂಟು ಬೇಸನ್ಗೆಲ್ಲ ಬೇಡ, ಬಟ್ ಅವನೇ ಸೇಫರ್ ಸೈಡ್ ಮಾಡ್ಕೊಳ್ಳಿ. ಓಕೆ, ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ ಯಷ್ಟಿಮಧು ಕಡಿ. ನೋಡಿ ಎಷ್ಟು ಖಾಲಿಯಾಗಿದೆ ಅಂತ, ಫುಲ್ ಇರುತ್ತೆ. ನಾನು ಪಿಗ್ಮೆಂಟೇಷನ್ ಅವ್ರಿಗೆ ಹೇಳಿದ್ನಲ್ಲ, ಯಾವ ಟೈಮಲ್ಲಿ ಯೂಸ್ ಮಾಡಬೇಕು, ಹೆಂಗೆ ಯೂಸ್ ಮಾಡಬೇಕು ಅಂತ ಹೇಳಿದ್ದೀನಿ. ಬೇಸ್ಡ್ ಆನ್ that ನೀವು ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೇಳೋದು ಒಂದೇ, ಆಲ್ವೇಸ್ ನೆವರ್ ಲೂಸ್ ಹೋಪ್ಸ್. ಸ್ವಲ್ಪ ಟೈಮ್ ಕೊಡಿ. ಓಕೆ, ಪಿಗ್ಮೆಂಟೇಷನ್ ಬಂದು ಎಷ್ಟು ವರ್ಷ ಆಗಿರುತ್ತಲ್ಲ, ಸ್ವಲ್ಪ ಟೈಮ್ ಕೊಡಿ, ಡೆಫಿನೆಟಾಗಿ ಹೋಗುತ್ತೆ. ಒಬ್ರಿಗೆ ಇಬ್ರಿಗೆ ಅಂದರೆ ನಂಬಕ್ಕೆ ಹೋಗಬೇಡಿ, ಸುಮಾರು ಜನಕ್ಕೆ ವಾಸಿ ಮಾಡಿದ್ದೀನಿ. ಐದರ್ ತೊಳಸಿ, ಐದರ್ ಅತಿ ಮಧುರ ಲಿಕೋರೈಸ್ ಇರ್ಬೋದು, ಆಲೂಗೆಡ್ಡೆ ರಸ ಇರ್ಬೋದು, ನಲಪ ಮರಾಡಿ ಇರ್ಬೋದು, ಜಾಕಾಯಿ ಇರ್ಬೋದು, ಗೋಸಾನ್ ರೆಮಿಡಿ ಆಯಿತಾ. ಸೊ ನಾಳೆಯಿಂದ ಸನ್ಬರ್ನು ಯಾರ್ಯಾರಿಗೆ ಸನ್ ಟ್ಯಾನು ಸನ್ಬರ್ನ್ ಆಗಿದೆ ಆ ವೀಡಿಯೋಸ್ ಬರುತ್ತೆ. ಓಕೆ, 2 ವಿಡಿಯೋ 1 ವಿಡಿಯೋ ಇದ್ದೇ ಇರುತ್ತೆ. ಆ್ಯಸ್ ಪರ್ ನಮ್ಮ ಅರ್ಚನಾ ಮ್ಯಾಮ್ದು ರಿಕ್ವೆಸ್ಟ್ ಪ್ರಕಾರ ನಾಳೆಯಿಂದ ವೀಡಿಯೋ ಮಾಡ್ತೀನಿ. ಓಕೆ, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋಲಿ ನಿಮ್ಗೆ ಏನೋ ಡೌಟು ಕ್ಯೂರೀಸು ಏನಾರು ಇದ್ದರೆ let me know. Thank you for watching. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ಒಂದು ಹೈಪ್ ಮಾಡಿ. ನೀವು ಹೈಪ್ ಮಾಡೋದ್ರಿಂದ 1 ರೂಪಾಯಿಯೂ ಖರ್ಚಾಗಲ್ಲ, ನನಗೂ 1 ರೂಪಾಯಿ ಬರಲ್ಲ, ಜಸ್ಟ್ ಪಾಯಿಂಟ್ಸ್ ಬರುತ್ತೆ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗಲ್ಲ. Thank you for watching.